ಅಮ್ಮ, ಏನು ಮಾಡಕತ್ತಿ ಅಮ್ಮ ಇವನ್ನೆಲ್ಲ ಇಟ್ಕೊಂಡು ನೀನು?
ಇದು ಬಾಣಂತಿಗೆ ಫಸ್ಟಿಗೆ ದವಾಖಾನೆಯಿಂದ ಬಂದಿಂದ ಅದಕ್ಕೆ ಅರ್ಶಿನ ಹಚ್ಚಿ ಮೈ ತೊಳಿಬೇಕಲ್ಲ, ಅದ್ರ ಸಂಬಂಧ ಇದನ್ನೆಲ್ಲನೂ ರೆಡಿ ಮಾಡಿಕೊಂಡು ಮಿಕ್ಸಿ ಹಾಕ್ಕೋಬೇಕು. ಅದಕ್ಕೆ ಏನೆಲ್ಲ ಬೇಕು ಅಂತಂದರೆ ಬೇವಿನ ತಪ್ಪಲ, ನಮ್ಗೆ ಎಷ್ಟು ಬೇಕಷ್ಟು ಬೇವಿನ ತಪ್ಪಲ, ಒಂದು ಚಮಚೆ ಅಜವಾನ, ಮತ್ತು ಬಜ್ಜಿ ಬೇರು ಗೊತ್ತಿದೆಯಲ್ಲ, ಹಾಂ, ಇದು ಬಜ್ಜಿ ಬೇರು ಎಲ್ಲರಿಗೂ ಗೊತ್ತಿದ್ದಂಥದ್ದು. ಅರಿಶಿಣ, ಒಳ್ಳೆಣ್ಣೆ, ಪಚ್ಚ ಕರ್ಪೂರ, ಒಂದಿಷ್ಟು ಒಂದು ಚಮಚ ಉಪ್ಪು, ಇದನ್ನೆಲ್ಲ ಸೇರಿ ಮಿಕ್ಸಿ ಮಾಡಬೇಕು. ಈಗ ನಾ ಹಾಕ್ತಾಯಿದ್ದೀನಿ ನೋಡು, ಬೇವಿನ ತಪ್ಪಲ ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೇಕು. ಅದಕ್ಕೆ ಒಂದು ಚಮಚದಷ್ಟು ಅಜಿವಾನ, ಇದಕ್ಕೆ ಪಚ್ಚ ಕರ್ಪೂರ, ನಿಮ್ಗೆ ಎಷ್ಟು ಬೇಕಷ್ಟು ಪಚ್ಚ ಕರ್ಪೂರ. ಮತ್ತು ಇದನ್ನು ಬಜಿನ ಚೆನ್ನಾಗಿ ಕುಟ್ಟಿ, ಇದು ತುಂಬ ಗಟ್ಟಿ ಇರುತ್ತೆ, ಇದನ್ನು ಕುಟ್ಟಿ ಈ ಥರ ಪುಡಿ ಮಾಡಿಕೊಂಡು ಇದನ್ನು ಕೂಡ ಅದಕ್ಕೆ ಸೇರಿಸ್ಕೋಬೇಕು. ನಂತರ ಇದನ್ನು ಸ್ವಲ್ಪ ಉಪ್ಪು ಹಾಕಬೇಕು ನೋಡು, ಒಂದು ಚಮಚದಷ್ಟು ಉಪ್ಪು. ಇದನ್ನಿಷ್ಟು ಹಾಕಿ ಮೇಲೆ ಒಂಚೂರು ಬೇವಿನ ತಪ್ಪಲು, ಅಂದರೆ ಇದೆಲ್ಲ ಆಚೆ ಬರಬಾರ್ದು ಅಂಥೇಳಿ ಒಂಚೂರು ಬೇವಿನ ತಪ್ಪಲು ಹಾಕಿ, ಆಮೇಲೆ ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂತ ಮಿಕ್ಸಿ ಮಾಡ್ಕೋಬೇಕು. ಲಾಸ್ಟಿಗೆ ಮಾಡಿ ತೋರಿಸ್ತೀನಿ. ಬೇವಿನ ತಪ್ಪಲ, ಅಜವಾನ, ಉಪ್ಪು, ಪಚ್ಚ ಕರ್ಪೂರ ಎಲ್ಲ ಹಾಕಿ ಹಿಂಗೆ ಸಣ್ಣ ಆಗಿಂದ ನೋಡಿ, ಬಜ್ಜಿ ಬೇರು ಎಲ್ಲ ಹಾಕಿ ಸಣ್ಣಗೆ ರುಬ್ಬೇಕು.
ಬಜ್ಜಿ ಬೇರು,
ಆಮೇಲೆ ಏನೈತಲ್ಲ ಅರ್ಶಿಣ ಪುಡಿ, ಅರ್ಶಿಣ ಪುಡಿ ನಮಗೆ ಬೇಕಾದಷ್ಟು, ಒಂದು ಬಟ್ಲಾರ ಆಗ್ಬೋದು, ಎರಡು ಬಟ್ಲಾರ ಆಗ್ಬೋದು, ಹಾಕ್ಕೋಬೇಕು. ಆಮೇಲೆ ನಂತರ ಇದಕ್ಕೆ ಒಳ್ಳೆ ಎಣ್ಣೆ.
ಎಣ್ಣೆ ಯಾಕೆ ಹಾಕ್ತಾರಮ್ಮ?
ಅದು ಆ್ಯಂಟಿಸೆಪ್ಟಿಕ್ ಅಂತ ಹೇಳಿ ಅರಿಶಿನ ಜೊತೆ ಒಳ್ಳೆ ಎಣ್ಣೆ ಯಾವುದು ಗಾಯ ಆಗಂಗಿಲ್ಲ. ಹಾಂ, ಎಂಥ ಗಾಯ ಇದ್ದರೂ, ತುರಿಕೆ ಗಿರಿಕೆ ಎಂಥ ಇದ್ದರೂ, ಸಣ್ಣ ಪುಟ್ಟ ಗಾಯ ಇದ್ರೂ ಅಲ್ಲೇ ಒಣಗ್ತಾವೆ ಬೇವಿನ ತಪ್ಪಲದಿಂದ. ಅಜ್ವಾನದಿಂದ ಅಂದ್ರೆ ಚರ್ಮ ರೋಗ ಬರೋಂಗಿಲ್ಲ. ಬೇವಿನ ತಪ್ಪಲದಿಂದ, ಅಜ್ವಾನದಿಂದ, ಪಚ್ಚ ಕರ್ಪೂರದಿಂದ ಯಾವುದೇ ಸಣ್ಣ ಚರ್ಮ ರೋಗ ಬರೋಂಗಿಲ್ಲ. ಬಜ್ಜಿ ಬೇರು ಹಾಕೋದ್ರಿಂದ ಯಾವ ಹುಳ ಹುಪ್ಪಡಿನೂ ಮಗು ಮತ್ತು ತಾಯಿ ಹತ್ರ ಬರಬಾರ್ದು ವಾಸನೆಗೆ ಅಂಥೇಳಿ ಹಾಕ್ತಾರೆ, ವಾಯ ಬೆಳೆಯೋದಿಲ್ಲ. ಇದನ್ನು ಮೊದಲಿನ ಕಾಲದವ್ರು ಎಲ್ಲರೂ ಇದನ್ನು ಮಾಡ್ಕೊತ, ನಮ್ಮಪ್ಪ, ನಮ್ಮ ಅಜ್ಜಿ ಮುತ್ತಜ್ಜಿ ಎಲ್ಲರೂ ಇದೇ ಥರ ಮಾಡ್ಕೊತ ಬಂದಿದ್ದು. ನಾನು ಕೂಡ ಇದೇ ಮಾಡ್ತಾಯಿದ್ದೀನಿ. ಇವತ್ತು ಕೂಡ ನನ್ನ ಮಗಳಿಗೆ ಬಾಣಂತನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇದೇ ಥರನ ಹಾಕಿ ಎಲ್ಲನೂ ಗ್ರೈಂಡ್ ಮಾಡ್ಕೋಬೇಕು.
ಇದು ಇಷ್ಟು ಸಣ್ಣಗಿರಬೇಕು. ಎಲ್ಲ ಕೂಡಿ ಸಣ್ಣಗೆ ಪೇಸ್ಟ್ ಆಗಿಂದ ಇದನ್ನು ಇದು ತಾಮ್ರದ ತಟ್ಟೆರಾಗಲಿ, ತಾಮ್ರದ ಡಬರಾಗಲಿ, ಇಲ್ಲಾಂದರೆ ಹಿತ್ತಾಳಿದು ಪಾತ್ರೆರಾಗಲಿ ತೊಗೊಂಡು ಅದ್ರೊಳಗೆ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡಿಂದ ಅದನ್ನು ದಿನಾಲು ಬೆಳಿಗ್ಗೆ ಬಾಣಂತಿಗೆ ಸ್ನಾನ ಹಚ್ಚುವಾಗ, ಸ್ನಾನ ಮಾಡೋಕೆ ಕರ್ಕೊಂಡು ಹೋಗ್ತಿರಲ್ಲ, ಆವಾಗ ಸ್ವಲ್ಪ ಸ್ವಲ್ಪ ನಾನು ಇದನ್ನು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಬೆಚ್ಚಗೆ ಮಾಡಿ ಸ್ವಲ್ಪ ಮೈ ತುಂಬ ಎಲ್ಲ ಹಚ್ಚಿ ಸವರಿ ತಲೆ ಸ್ನಾನ ಮಾಡಿಸ್ಬೇಕು.
ಕೇಳಿದ್ರಲ್ಲ ನನ್ನ ಸ್ನೇಹಿತರೆ, ಇವತ್ತು ನಮ್ಮ ಮಮ್ಮಿ ಹೇಳ್ಕೊಟ್ರು ಬಾಣಂತನಾಗ ಹೇಗೆ ಸ್ನಾನ ಮಾಡಿಸ್ಬೇಕು ಅನ್ನೋದನ್ನು ಎಲ್ಲ ಹೇಳ್ಕೊಟ್ರು. ಯಾವ ರೀತಿ ಹಚ್ಚಬೇಕು, ಯಾವ ರೀತಿ ಪೇಸ್ಟ್ ಮಾಡಿ ಹೇಗೆ ಹಚ್ಬೇಕು ಅನ್ನೋದೆಲ್ಲ ಹೇಳ್ಕೊಟ್ರು. ನೀವು ಕೂಡ ಇದನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.